ಬೆಂಗಳೂರು ನಗರ ಜಿಲ್ಲೆ ಯಲಂಕ ತಾಲೂಕು ಎಲ್ ಬಿ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರಲ್ಲಿ ಮಂಜುಳಮ್ಮ ಮತ್ತು ಬಾಲಕೃಷ್ಣ ನಾಯ್ಕರನ್ನ ನಮ್ಮ ಸ್ನೇಹಿತರೆ ಅವರು ಸ್ವಂತ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ ಎರಡು ಸಾವಿರದ ಆಜುಬಾಜಿನ ಅಂಚಿನಲ್ಲಿ ಮಂಜುಳಮ್ಮ ಅವರ ಹತ್ತಿರ ರೂಪಾಶ್ರೀ ಮತ್ತು ನರಸಿಂಹ ರೆಡ್ಡಿ ಅವರು ಬಂದು ಮನೆ ಒಂದು ಬಾಡಿಗೆಗೆ ಬೇಕಂತ ಹೇಳಿ ಇವ್ರನ್ನ ಕೇಳ್ಕೊಂತಾರೆ ಆಮೇಲೆ ಮನೆ ಬಾಡಿಗೆ ಆಗಲ್ಲ ಅಂದಾಗ ಆಮೇಲೆ ಲೀಸ್ಗೆ ಕೊಡಿ ಅಂತ ಕೇಳ್ತಾರೆ ಲೀಸ್ಗೆ ತಗೊಂತಾರೆ ಲೀಸ್ ತಗೊಂಡು ಅದು ಇವ್ರು ಬಂದು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದ್ರು ಮನೆ ತಗೊಂಡ್ರ ಯಾರು ಅವರು ರೆಡ್ಡಿ ಸಮುದಾಯಕ್ಕೆ ಸೇರಿದ್ರು ದಲಿತ ಮನೆಯಲ್ಲಿ ರೆಡ್ಡಿಗರು ಬಂದ್ಬಿಟ್ಟು ಮನೆ ಬಗ್ಗಿಗೆ ಹಾಕೊಂಡು ಮೊದಲು ಮೂರು ವರ್ಷಗಳ ಕಾಲ ಮನೆಯಲ್ಲಿದ್ದು ಒಂದು ಮೂರು ಲಕ್ಷ ಕೊಟ್ಟು ನಂತರ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಬ್ಗು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗಿ ಯಲಂಗೋಪನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಮನೇನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬಿಟ್ಟು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ ನಂತರ ಇನ್ನು ಯಾರ ಮಧ್ಯ ಬಂದಂತ ಕೆಲವು ಮಧ್ಯವರ್ತಿಗಳಿಂದ ಇನ್ನೂ ಒಂದ್ ಎರಡು ವರ್ಷಗಳ ಕಾಲ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಆ ಮೂರು ಲಕ್ಷ ಬಿಟ್ಟು ಇನ್ನೂ ಐದು ಲಕ್ಷಗಳು ತಗೊಂಡು ಇನ್ನೂ ವರ್ಷ ಇರ್ತೀವಿ ಅಂತ ಹೇಳ್ತಾರೆ ಆಯ್ತು ಅಂತೇಳಿ ಮಂಜುಳಾ ಮಾಡೋ ಮತ್ತೆ ಆಮೇಲೆ ಬಾಲಕೃಷ್ಣ ಅವರು ಮಾನವೀಯ ದೃಷ್ಟಿಯಿಂದ ಎಲ್ಲನೂ ಹೋಗ್ಲಿ ಬಿಡಿ ಹೆಣ್ಮಗಳಿದ್ದಾರೆ ಆಮೇಲೆ ಇನ್ನೂ ಅವರು ಏಜ್ಡ್ ಪರ್ಸನ್ ಇದಾರೆ ಅಂತ ಬಿಡ್ತಾರೆ ಆ ಬಿಡಂತ ಸಂದರ್ಭದಲ್ಲಿ ಏನಾಗ್ತದಂದ್ರೆ ತಿರ್ಗಾನು ಮತ್ತೇನ ಬಂದು ಅದೇ ಗೊಂದಲ ಆಮೇಲೆ ಅಲ್ಲಿ ಅವ್ರಿ ಅವ್ರನ್ನ ಬರೋದು ಮನೆಗಳಲ್ಲಿ ಗಲಾಟೆ ಮಾಡಿಸೋದು ಒಂದಿದ್ರೆ ಎರಡು ಇದ್ ಮಾಡೋದು ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಬಾಲಕೃಷ್ಣ ನಾಯಕರವರು ಇವ್ರ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಮನೆ ಖಾಲಿ ಮಾಡ್ಸಕ್ಕೆ ವ್ಯವಸ್ಥೆ ಮಾಡಕ್ ಹೋಗ್ತಾರೆ ಆಮೇಲೆ ಅವ್ರಿಗೆ ಮನೆ ಯಾವಾಗ ನೀವು ಮನೆ ಖಾಲಿ ಮಾಡಿ ಅಂತ ಹೇಳ್ತಾರೋ ಸುಮಾರು ಒಂದು ಹನ್ನೊಂದು ತಿಂಗಳು ಇವ್ರು ರಿಲೀಸ್ ಅಮೌಂಟ್ ಹಿಂದಿರ್ಗಿಸಲ್ಲ ಆಮೇಲೆ ಇತ್ತು ಎಷ್ಟೊಂದು ಬಾಡಿಗೆನೂ ಇವ್ರು ಕೊಡಲ್ಲ ಆಮೇಲೆ ಇವ್ರಿಗೆ ಬಾಳಿಗೆ ಕೇಳಕ್ ಹೋದ್ರೆ ಪಾಪ ಅಲ್ಲಿ ಓಡೋಗೋದು ಇಲ್ಲಿ ಓಡೋನ್ ಪಾಪ ಇವ್ರ ತಾಯಿ ಬಂದ್ಬಿಟ್ಟು ರಿಲೀಸ್ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಅನಾರೋಗ್ಯಸ್ಥರಾಗಿದ್ರು ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ ಅಂತ ಸಂದರ್ಭದಲ್ಲಿನು ಸಹ ಅವ್ರ ಏನೋ ಕಷ್ಟ ಸುಖ ನೋಡ್ಕೊಂಡು ಅವ್ರ ಬಾರ ಅವ್ರಿದ್ರೆ ಇವ್ರ ಬಾಡಿಗೆ ಇವ್ರು ಇದ್ಕೊಂಡು ಹೋಗ್ತಾರೆ ಈ ಒಂದು ವಿಚಾರ ಗೊತ್ತಾಗಿ ಯಾಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವರೇ ದುಡ್ಡುಗಳು ಕೊಟ್ಟುಬಿಟ್ಟು ಬಿಟ್ಟು ನಿಮ್ ಮನೆ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತೇಳಿ ಪೊಲೀಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ಕೆಲಸ ಆಗ್ಲಿ ಅಂತೇಳಿ ಅವ್ರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇವರೇ ಮರೆ ಹೋದ್ರೆ ಪೊಲೀಸ್ಟೇಷನ್ ಅಲ್ಲಿ ಬಂದು ಈ ಎರಡು ತಿಂಗಳ ಮುಂದೆಗಡೆನೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ನಾವ್ ಎಲ್ಲ ಬರ್ಕೊಟ್ಬಿಟ್ಟು ಶ್ರೀ ಮತ್ತೆ ನರಸಿಂಟ ಬರ್ಕೊಟ್ಬಿಟ್ಟು ಇವ್ರ ಕಡೆಯಿಂದ ಕೆಲವು ದಿನಗಳಾದ್ಮೇಲೆ ಐದು ಲಕ್ಷ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇವ್ರ ಮನೆ ತರ ಹೋಗಿ ಇವ್ರಿಗೆ ಜಾತಿ ನಿಂದನೆಗಳು ಮಾಡಿ ಗಲಾಟೆ ಮಾಡಿ ಆ ಇದ್ರಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಇಂದ ನಾವು ಪತ್ರಿಕೋಷ್ಠಿ ಕರೆದ ಮುಖಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗಿ ಆಮೇಲೆ ಅವರೆಲ್ಲಾ ಅವರ ಸಮುದಾಯದವ್ರಿಗೆ ಸಹಾಯ ಮಾಡ್ತಾರ ಗೊತ್ತಾದ ಕೂಡಲೇ ನಾವು ಹೋರಾಟ ಮಾಡಕ್ ಮುಂದಾದ ಕೂಡ್ಲೇನೆ ಅವ್ರ ಮೇಲೆ ಎಸ್ ಸಿ ಎಸ್ ಟಿ ಕೇಸು ದೂರ ದಾಖಲ್ ಮಾಡಿದ್ರು ದೂರ ದಾಖಲ ನಂತರ ಆರೋಪಿಗಳನ್ನ ಬಂದ್ಸಕ್ಕೆ ಇದೇ ಇನ್ಸ್ಪೆಕ್ಟರ್ ಅವರು ಒಬ್ಬ ಮಹೇಶ್ ಐ ಎಸ್ನ ಮತ್ತೆ ಇನ್ನಿತರನ್ನ ಬಿಟ್ಬಿಟ್ಟು ಅವ್ರನ್ನ ಆರೋಪಿಗಳು ತಕ್ಷಣನೇ ತಿರುಗಿ ಇವರೇ ಡೈರೆಕ್ಷನ್ ಕೊಟ್ಟು ಆರೋಪಿಗಳನ್ನ ಬಿಟ್ಟು ಕಳಿಸಿದ್ದಾರೆ ಇದು ಕಾನೂನು ಬಾಹಿರವಾಗಿರ್ತದೆ ಈ ಪೊಲೀಸ್ ಏನು ಎಸ್ ಸಿ ಎಸ್ ಸಿ ಏನು ಉದ್ಯೋಗ ಅನ್ಕೊಂಡವ್ರ ಇವರು ಸುಮ್ಮನೆ ಏನೊಂದು ಕಂಪ್ಲೇಂಟ್ ಕೊಟ್ಟಾದ ಮೇಲೆ ಕಾನೂನು ಚೌಕಟ್ಟಲ್ಲಿ ಅವ್ರಿಗೇನು ಏನು ಪನಿಷ್ಮೆಂಟ್ ಕೊಡ್ಬೇಕು ಅದು ವ್ಯವಸ್ಥಿತವಾಗಿ ಸುಮ್ಮನೆ ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ಗೆ ನೀವು ತಗೊಳೋದು ಎಫ್ಐಆರ್ ಮಾಡೋದು ಸವರ್ಣಿ ಹತ್ರ ನೀವು ಹಣ ವ್ಯವಹಾರಗಳು ಮಾಡ್ಕೊಂಡು ಅವ್ರನ್ನ ಯಾಕೆ ಬಿಟ್ಟು ಕಳಿಸಿರ್ತೀರಾ ಕಾನೂನು ಚೌಕಟ್ಟು ಜೈಲ್ ಕಟ್ಟಿ ಆಮೇಲೆ ಇವ್ರ ಮನೆನೂ ಖಾಲಿ ಮಾಡ್ಸಕ್ ಬಿಡ್ದಿರಾನೆ ವ್ಯವಸ್ಥೆಯೋ ಇದ್ ಮಾಡ್ದಾನೆ ನೀವ್ಲೇ ಹೋಗ್ಬಿಟ್ಟು ಆ ರೂಪಾಶ್ರೀ ಅವ್ರಿಗೆ ಹೇಳ್ಕೊಟ್ಟು ಸಿಟಿ ಸಿಲ್ ಕೋರ್ಟ್ ಇಂದ ನೋಟಿಸ್ ಕಳಿಸ್ತೀರಲ್ಲ ಮನೆ ಖಾಲಿ ಮಾಡಬಾರ್ದು ನಮ್ಗೆ ಮನೆಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ ನಿಮ್ದು ಅವ್ರದ್ದು ಮನೆ ಅದು ರ್ ಮನೆ ಪಾಪ ನೊಂದ ಇವರಿಗೆ ಅವ್ರ ಮನೆ ಬಿಡಿಸ್ಕೊಡಿ ಅಂತ ನಾವು ನ್ಯಾಯ ಕೊಡಕ್ ಹೋದ್ರೆ ಆದ್ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಆರೋಪಿ ನೀವು ಜೈಲ್ಗೆ ಏನು ಏನ್ ಇದು ಮಾಡಿದಿರ ವಿತೌಟ್ ಪರ್ಮಿಷನ್ ಅಲ್ಲಿ ಅವ್ರನ್ನೇ ಟೇಷನ್ ಕರೆಸಿ ವಿಚಾರಣೆನ ಮಾಡಿದ್ರೆ ಆರೋಪಿ ಸ್ಥಾನದಲ್ಲಿದ್ರೆ ನೀವ್ ಯಾಕೆ ಅವ್ರನ್ನ ಬಂದಿರೋ ತಿರ್ಗಿ ಆಚೆಗಡೆ ಕಳಿಸ್ತೀರಿ ನೀವು ಅಂತೂ ನಮ್ಗೆ ಇನ್ನೂ ಏನು ಗೊತ್ತಾಗಿಲ್ಲ ಒಂದು ಎರಡನೇದು ನರಸಿಂಹ ರೆಡ್ಡಿ ಹೇಳ್ಕೊಂಡಿರಂಗೇನೆ ಸುಧಾಕರ್ ರೆಡ್ಡಿ ಅವರು ನಮ್ಮ ರಿಲೇಷನ್ ಆಗ್ಬೇಕು ನಾನು ಆಲ್ರೆಡಿ ಒಂದ್ ಲಕ್ಷ ಕೊಟ್ಟು ಕೊಟ್ಟಿದೀನಿ ಅವ್ರಿಗೆ ಅಂತ ಹೇಳ್ಕೊಂಡಿದ್ದಾರೆ ಆ ಎಫ್ ಐ ಆರ್ ಆಗಿ ಮಾನಸಕ್ಕೆ ಸುಧಾಕರ್ ಇವರು ಸುಧಾಕರ್ ರೆಡ್ಡಿ ಇನ್ಸ್ಪೆಕ್ಟರ್ ಕೆಲವು ಅಧಿಕಾರಿಗಳನ್ನ ನೇಮಿಸಿದಾಗ ಸುರ್ಧೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿನ ಬಂಧಿಸ್ತಾರೆ ಸುರ್ಧೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿ ಮನೆಯಾಗಿದ್ದ ಬಂಧಿಸ್ತಾರೆ ಬಂದ್ ಆಚೆ ಅಲ್ಲಿ ಮಾತಾಡ್ಕೊಂಡು ಇನ್ಸ್ಪೆಕ್ಟರ್ ಗೆ ಫೋನ್ ಮಾಡ್ತಾರೆ ಇವರು ಯಾರು ಬಂಧಿಸಂತ ಎಸ್ ಅವರು ಎ ಎಸ್ ಐ ಎ ಎಸ್ ಐ ಫೋನ್ ಮಾಡ್ಮೇಲೆ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ಅವರು ಅವ್ರು ಬಿಟ್ ಬಂದ್ಬಿಡ್ರಿ ಪರವಾಗಿಲ್ಲ ಅಂತ ಹೇಳಿ ಕಳಿಸ್ತಾರೆ ಇದನ್ನ ನೋಡ್ದೊಂದು ಸಾಕ್ಷಿಗಳು ಇದೆ ನೋಡ್ದೊಂದು ಸಾಕ್ಷಿಗಳು ಇದ್ದಾರೆ ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೆ ಬಿ ಇವರು ಇವರು ನಮ್ಮ ಮುಂಕೇಶ್ ಅವರು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದೊಡ್ಡ ಅಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಆಲ್ರೆಡಿ ಕಮಿಷನರ್ ಕೊಟ್ಟಿದ್ದೀವಿ ಆಮೇಲೆ ಡಿ ಸಿ ಬಿ ಎಂ ಕೊಟ್ಟಿದೀವಿ ಬಟ್ ಇಲ್ಲಿ ಏನಂದ್ರೆ ಅರೆಸ್ಟ್ ಹ್ಯಾಕ್ ಮಾಡ್ತಾ ಇಲ್ಲ ಅಂದ್ರೆ ಅದು ಒಂದು ಜಾತಿವಾದ ಇರ್ಬೋದು ಇಬ್ರು ರೆಡ್ಡಿಗಳು ಇಬ್ರು ರೆಡ್ಡಿಗಳು ಇರ್ಬೋದು ಅದೊಂದು ವಿಚಾರ ಇರ್ಬೋದು ಇಲ್ಲ ಒಂದು ಲಕ್ಷ ದುಡ್ಡು ಇರ್ಬೋದು ಇದು ಅವರು ಇದಿರ್ತದೆ ಸಾಕ್ಷಿಗಳು ಖುದ್ದಾಗಿ ನರಸಿಂಹ ರೆಡ್ಡಿನೇ ನಮ್ಮ ಮೇಲದಲ್ಲಿ ಹೇಳ್ಕೊಂಡಿದ್ದಾರೆ ಖುದ್ದಾಗಿ ನರಸಿಂಹ ರೆಡ್ಡಿ ಅವರೇನೆ ಒಂದು ಲಕ್ಷ ರೂಪಾಯಿ ನಾನು ದುಡ್ಡು ಕೊಟ್ಟಿದ್ದೀನಿ ಸುಧಾಕರ್ ರೆಡ್ಡಿಗಟ್ಟು ಹೋಗ್ತಿದೆ ಅದಕ್ಕೆ ಸಂಬಂಧಪಟ್ಟ ಹೇಳಿಕೆ ಸಾಕ್ಷಿಗಳು ಇದ್ದಾರೆ ಅದಕ್ಕೆ ಸಾಕ್ಷಿಗಳು ಇದ್ದಾರೆ ಮುಂದಿನ ನಡೆ ಏನು ಅಂದ್ರೆ ಪ್ರೇಮ್ ಮನೆ ಖಾಲಿ ಮಾಡಿಸ್ಬೇಕು ಪ್ಲಸ್ ಅವರಿಗೆ ಶಿಕ್ಷೆ ಮಾಡಬೇಕು ಯಾಕಂದ್ರೆ ಅವ್ರು ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಆ ತೊಂದರೆ ಕೊಟ್ಟವ್ರಿಗೆ ಶಿಕ್ಷೆ ಆಗ್ಲೇಬೇಕು ಖಂಡಿತ ಕಾನೂನು ಬದ್ಧವಾಗಿ ಅದ್ ಏನ್ ಶಿಕ್ಷೆ ಆಗ್ಬೇಕು ಅದು ಶಿಕ್ಷೆ ಆಗ್ಬೇಕು ಮನೆಯವ್ರು ಖಾಲಿ ಮಾಡ್ಕೊಡ್ಲೇಬೇಕು ಖಂಡಿತ ಖಂಡಿತ ಅವರು ಮನೆಯವರು ನಿಮ್ಮ ಸ್ವಂತ ಮನೆ ಇರೋದ್ರಿಂದ ನಿಮಗೆ ಅದು ನಿಮ್ಗೆ ನೀವೇ ಸ್ವಂತ ಕೈಯಿಂದ ಕಟ್ಟಿದ್ದು ಅಥವಾ ನಿಮ್ದು ಪಿತ್ರಾಜಿತ ಆಸ್ತಿ ಅದು ನಮ್ಮ ತಾಯಿಯವರ ಅಸ್ತಿವರ ಹೌದು ನಿಮ್ಗೆ ಪಿತ್ರಾಜಿ ಆಸ್ತಿ ಸೊ ನಿಮ್ಮ ಸ್ವಂತ ಆಸ್ತಿ ಇರೋದ್ರಿಂದ ಅವ್ರು ಮನೆಯ ಕೊಡ್ಲೇಬೇಕು ಎರಡೇದು ಅವ್ರಿಗೆ ಕಾಯ್ದೆ ಕಾನೂನು ಕಟ್ಟಿ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅದು ನಿಮ್ಮ ಒಂದು ಬೇಡಿಕೆ ಅಂತ ನಾವು ಅನ್ಕೋತೀವಿ ಇದನ್ನ ಪಡ್ಕೊಳಿಕೆ ನಿಮ್ಮ ಮುಂದಿನ ನಡೆ ಏನು ಸರ್ ಮುಂದಿನ ನಡೆ ಏನಂದ್ರೆ ಇದನ್ನ ಆಲ್ರೆಡಿ ನಾವು ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಳಿದೀವಿ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ ಯಾರಿಗೆ ಡಿ ಸಿ ಪಿ ಸಾಹೇಬ್ರಿಗೆ ಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಕೂಡಲೇ ಏನ್ ಮಾಡಿ ಮಾಡಿ ಅಂತ ಡಿ ಸಿ ಪಿ ಸಾಹೇಬರು ನರಸಿಂಪೂರ್ತಿ ಇವರು ಇನ್ಸ್ಪೆಕ್ಟರ್ ಇವರು ಎ ಸಿ ಪಿ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಮುಂದೆ ಕಣ್ಣೋರ್ಸ ಮಾತು ಮಾಡ್ಬಿಟ್ಟು ನಮ್ಮನ್ನ ದಿಕ್ ತಪ್ಪಿಸಿದ್ದಾರೆ ಇಲ್ಲಿ ನಮ್ಮನ್ನ ದಿಕ್ ತಪ್ಪಿಸ್ಬಿಟ್ಟು ನಾವು ಸಿಡಿ ಆರ್ ಹಾಕಿದೀವಿ ಕಂಪ್ಲೇಂಟ್ ಎಫ್ಐಆರ್ ಎಫ್ಐ ಆರ್ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ದಿವಸ ಆದ್ಮೇಲೆ ನೀವು ಎಫ್ಐಆರ್ ಹಾಕ್ತೀರಾ ಎಫ್ಐಆರ್ ಹಾಕಿ ಇಪ್ಪತ್ತೇಳು ದಿವಸ ಆದ್ರೂ ಒಬ್ಬ ಆರೋಪಿಗೆ ಅರೆಸ್ಟ್ ಮಾಡಲ್ಲ ಒಂದು ಎರಡನೇದು ಇದೇ ಒಂದು ನಾನೊಂದು ಸುಧಾಕರ್ ರೆಡ್ಡಿ ಬಂದ ನಾನು ಕೇಸ್ ಅಟೆಂಡ್ ಮಾಡ್ತೀನಿ ದಲಿತ ಹುಡುಗಿಗೆ ಒಂದು ನನ್ನೇ ಆಗಿರ್ತದೆ ಒಬ್ಬ ಸೇಟು ಹೋಗ್ಬಿಟ್ಟು ಬೆಳಗ್ಗೆ ಸ್ಟೇಷನ್ ಅಲ್ಲಿ ಒಂದು ಲಿಖಿತ ಇಲ್ಲಿ ಕಂಪ್ಲೇಂಟ್ ಇಲ್ದಂಗೆ ಸುಧಾಕರ್ ರೆಡ್ಡಿ ಅಂತ ಇದ್ರ ಮಗ ಒಂದು ದಲಿತ ಅವರಿಗೆ ಕರ್ಕೊಂಡು ಅಂತ ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಇಮಿಡಿಯೇಟ್ಲಿ ಆರ್ ಜನ ಆರ್ ಜನ ಕ್ರೈಮೋರ್ ನೇಮಕ ಮಾಡಿ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದು ನಾಲ್ಕ ಗಂಟೆಗೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಅಷ್ಟು ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ ವಿತೌಟ್ ಕಂಪ್ಲೇಂಟ್ ವಿತೌಟ್ ಕಂಪ್ಲೇಂಟ್ ಆ ದಲಿತ ಆ ಇಲ್ದಿರೋ ಬಂದ್ರೆ ಸುಳ್ಳು ಹೇಳಿ ಅವ್ರ ಅಂಗಡಿಯಿಂದ ಚಿನ್ನ ಕರ್ಕೊಂಡು ಅಂತ ಹೇಳಿ ಆ ಹುಡಿ ಅನ್ಯಾಯ ಮಾಡಿ ಕಳಿಸ್ತಾರೆ ಒಂದು ವಿತೌಟ್ ಕಂಪ್ಲೇಂಟ್ ಒಬ್ಬ ಸೇಟು ಗೆ ನೀವು ಅಷ್ಟಿಕ್ ಮಾಡ್ತೀವಿ ಅಂದ್ರೆ ನಾವು ಕಂಪ್ಲೇಂಟ್ ಕೊಟ್ಟಿ ಒಬ್ಬ ಆರೋಪಿ ನಾವು ಹಿಡಿತಾ ಇಲ್ಲ ಅಂದ್ರೆ ಯಾಕಂದ್ರೆ ಇಲ್ಲಿಗೆ ದುಡ್ಡಿಗೆ ಮಾತ್ರ ಬೆಲೆ ಆಮೇಲೆ ನಾನ್ ನೋಡಿದಂತ ಯಲಂಕಾ ಸ್ಟೇಷನ್ ಇವಾಗ ಇಲ್ಲ ಅವಾಗ ಇದ್ವು ಇವಾಗ ಒಂದ್ ಮಾಫಿಯಾ ಹಿಡಿದಲ್ಲಿ ಸ್ಟೇಷನ್ ಅಲ್ಲಿ ಬರೇ ಮಾಫಿಯಾ ಸೆಟ್ಲ್ಮೆಂಟ್ ಅದಕ್ಕೆ ಮಾತ್ರ ಅಲ್ಲಿ ಮರ್ಯಾದೆ ಬೆಳಗ್ಗೆ ಮರ್ಯಾದೆ ಇಲ್ಲ ಅದಕ್ಕೆ ಅದಕ್ಕೆ ಈ ಸಲ ಏನ ಈ ನಮ್ಮ ಮದ ಮುಖಾಂತರ ಅವ್ರ ಏನಾದ್ರು ಆರೋಪಿಗಳ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಹೋರಾಟನಾ ಅತಿ ಭಯಂಕರವಾಗಿ ಹೌದು ಇದನ್ನು ಆಲ್ರೆಡಿ ನರಸಿಂಹ ರೆಡ್ಡಿ ಮಾತುಕತೆ ನಡೆಸಿದ್ದಾರೆ ಯಾಕಂದ್ರೆ ನಾನು ಒಂದ್ ಸ್ವಲ್ಪ ಊರಾಗಿರ್ಲಿಲ್ಲ ನಮ್ಮ ತಾಯಿಗೆ ಹತ್ರ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಟೈಪ್ ಅಲ್ಲಿ ಏನೋ ನೋಟಿಸ್ ಕೊಡೋ ಟೈಪ್ ಅಲ್ಲಿ ಯಾರೋ ಕಲ್ಸಿ ಸಿಗ್ನೇಚರ್ ಮಾಡಿ ಅಂತ ಹೇಳಿದ್ದಾರೆ ನಮ್ ತಾಯಿ ಮಾಡಿಲ್ಲ ಆಮೇಲೆ ಈ ಬಿಲ್ಡಿಂಗ್ ನ ನಾನು ಹದಿನೈದು ಲಕ್ಷ ನಾನು ತಗೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ಫಸ್ಟ್ ಆಫ್ ಆಲ್ ನಾವು ಲಿಖಿತದಲ್ಲಿ ಯಾರು ಬರ್ಕೊಟ್ಟು ಇಲ್ಲ ನಮ್ಗೆ ಏನು ಮಾಡ್ಕೊಟ್ಟಿಲ್ಲ ಅವರಿಗೆ ಲೀಸ್ ಪೀರಿಯಡ್ ಮುಗಿದ್ಮೇಲೆ ನಮ್ಮ ಮನೆ ಖಾಲಿ ಮಾಡಿ ನಮ್ಮ ಗಲಾಟೆಗೆ ಬಂದಿರೋದು ಬಟ್ ನಮ್ಮ ನಮ್ಮ ಜಾಗ ಒಡೆದು ರೆಡಿ ಮಾಡಿದಾರ ಅದಕ್ಕೆ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡೋದು ಒತ್ತಾಯ ಮಾಡೋದು ಏನಂತಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ದಲಿತರ ಎಡಗೈ ವರ್ಗದ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಹಾಡ್ ಆಗಿದ್ರು ಸಹ ಸರ್ಕಾರದವರು ಕೂಡ ಈ ಈ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆಗಿರ್ತಕ್ಕಂಥ ವರ್ಗೀಕರಣದ ಬಗ್ಗೆ ತಕ್ಷಣ ಅಂತ ಹೇಳಿದ್ರು ಸಹ ವಿನಾಕಾರಣ ವಿಳಂಬ ಧೋರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ಇದನ್ನ ನಾವು ಇಡೀ ದಲಿತ ಸಮುದಾಯ ನಾವು ಇದನ್ನು ಖಂಡಿಸ್ತಾ ಇದ್ದೇವೆ ಹಾಗಾಗಿ ಈ ಈ ವರ್ಗೀಕರಣ ವಿರುದ್ಧ ಸರ್ಕಾರ ಏನ್ ವಿಳಂಬ ಧೋರಣೆ ಮಾಡ್ತಾ ಇದೆ ಅದರ ವಿರುದ್ಧ ನಾವು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆ ಎಲ್ಲ ಇಡೀ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಮನೆಗಳ ಮುಂದೆ ತಂಟು ಚಳವಳಿ ಹುಡು ಹೂಡೋದ್ರ ಮುಖಾಂತರ ನಾವು ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ ಈ ವರ್ಗೀಕರಣ ಆಗ್ಲೇಬೇಕು ಅಂತ ಸರ್ಕಾರ ಈಗಾಗಲೇ ಬೆಳಗಾಮನ್ ಏನು ಸೆಷನ್ ನಡೆಸ್ತಾ ಇದೆ ಆ ಸೆಷನ್ ದಲ್ಲಿ ಈಗಾಗ್ಲೇ ನಾವು ಅನೇಕ ಬಾರಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದೀವಿ ಈಗಲೂ ಸಹ ನಾಳೆಯಿಂದ ಕೂಡ ನಾಳೆ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ ವರ್ಗೀ